ಮೆಜೆಸ್ಟಿಕ್ ಅಲ್ಲಿ ತುಂಬಾನೇ ಸ್ಕ್ಯಾಮ್ಗಳು ನಡೆಯುತ್ತೆ. ತುಂಬಾ ಅಂದ್ರೆ ತುಂಬಾ ಹುಷಾರಾಗಿರ್ಬೇಕು. ಇಲ್ಲೇ ನೋಡಿ, ನಮ್ಮನ್ನ ಆಳೋ ರಾಜರೆಲ್ಲ ಇಲ್ಲೇ ಸಭೆ ಸೇರಿ ನಮ್ಮ ರಾಜ್ಯನ ಉದ್ಧಾರ ಮಾಡುವಂತ ಸ್ಥಳ ಇದೆ ನೋಡಿ. ಈ ತರ ದಂಧೆ ಅಂತೂ ನಡೆದೇ ನಡೆಯುತ್ತೆ, ಈ ತರ ಸ್ಕ್ಯಾಮ್ಗಳು ಜಾಸ್ತಿನೇ ನಡೆಯುತ್ತೆ. ನಮ್ಮಲ್ಲಿ ಮಾತ್ರ, ನಮ್ಮ ಮೆಜೆಸ್ಟಿಕ್ಕು ನಮ್ಮ ಬೆಂಗಳೂರಲ್ಲಿ ಮಾತ್ರ ಅಲ್ಲ. ಇದ್ರ ಹೆಸರು ವಜ್ರ ಅಂತೆ ನೋಡಿ, ಹೇಗಿದೆ ವಜ್ರ ಅಂತೆ ಗಾಡಿ ಹೆಸರು. Full high security, bullet proof. ಬಸ್ಸಲ್ಲಿ ಎಲ್ಲರೂ ಟ್ರಾವೆಲ್ ಮಾಡಿರ್ತೀರಾ, ಈ ತರ ಒಂದು ಡೇ ಪಾಸ್ ತಗೊಂಡಿರ್ತೀರಾ. ಆದ್ರೆ ಯಾರಾದ್ರೂ ಈ ಪಾಸ್ನ ಪೂರ್ತಿಯಾಗಿ ಉಪಯೋಗಿಸ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಯಾರು ಉಪಯೋಗಿಸ್ಕೊಂಡಿರಲ್ಲ. ನಾನೇ ಉಪಯೋಗಿಸ್ಕೊಂಡಿಲ್ಲ ಈ ಪಾಸ್ನ. ಒಂದು ಸ್ಟಾಪಲ್ಲಿ ಹತ್ಕೊಳ್ಳೋದು, ಜಾಸ್ತಿ ಅಮೌಂಟ್ ಆದ್ರೆ ಈ ಪಾಸ್ನ ನಾವು ತಗೊಳ್ಳೋದು. ಒಂದು ಸ್ಟಾಪಲ್ಲಿ ಹತ್ಕೊಂಡು ನಾವು ಇಳಿಯೋ ಸ್ಟಾಪ್ಗೆ ಇಳಿದ್ಬಿಟ್ಟು ಈ ಪಾಸ್ನ ಅರ್ದು ಬಿಸಾಕೋದು, ಅಥವಾ ಮನೇಲಿ ಎಲ್ಲಾದ್ರೂ ಇಟ್ಬಿಟ್ಟು ಸುಮ್ಮನೆ ಹಂಗೆ ಆಗ್ಬಿಡೋದು. ಇವತ್ತಿನ ವಿಡಿಯೋದಲ್ಲಿ ಈ ಪಾಸ್ನ ಫುಲ್ಲಾಗಿ ನಾವು ಪೈಸಾ ವಸೂಲ್ ಮಾಡ್ತಿದ್ದೀವಿ. ನಾವೀಗ ಮೆಜೆಸ್ಟಿಕ್ನ ಬಸ್ ಸ್ಟ್ಯಾಂಡ್ ನಲ್ಲೇ ಇದೀವಿ. ಇಲ್ಲಿಂದ ಎಲ್ಲ ಬಸ್ಗಳು ಸಿಗುತ್ತೆ. ನಮ್ಗಂತೂ ತುಂಬಾ ಈಸಿನೇ ಆಗಿದೆ. ಇವಾಗ ಟೈಮ್ ಬಂದು ನೋಡಿ ಹತ್ತು ಐವತ್ನಾಲ್ಕು. ಎಷ್ಟೋ ಜನರ ಜೀವನ ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ ನೋಡ್ರಪ್ಪ. ಇದೊಂಥರ ದೇವಸ್ಥಾನ ಅಂತಾನೆ ಹೇಳ್ಬೋದು.
ಬೆಂಗಳೂರಿನಲ್ಲಿ ಪುರಾತನ ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ ಆಗಿರುವ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವೀಗ ಹೋಗ್ತಾ ಇದ್ದೀವಿ.
ಹಾಗೆ ಮೆಜೆಸ್ಟಿಕ್ ಇಂದ ನಾವು ರಾಮಕೃಷ್ಣ ಆಶ್ರಮ ಹೋಗೋ ಬಸ್ನ ಹತ್ಕೊಂಡು ನಾವು ಬಂದಿರೋದೆ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಟೈಮಿಗೆ ಆಗಿದೆ ಹನ್ನೆರಡು ಗಂಟೆ. ಕರೆಕ್ಟಾಗಿ ಹನ್ನೆರಡು ಗಂಟೆ ಕ್ಲೋಸ್ ಆಗ್ಬಿಡುತ್ತೆ. ಇದಂತೂ ಹಳೆ ದೇವಸ್ಥಾನ. ಇನ್ನೇನು ದೇವಸ್ಥಾನ ಕ್ಲೋಸ್ ಮಾಡಿಬಿಡ್ತಿದ್ರು. ಕರೆಕ್ಟಾಗಿ ಹನ್ನೆರಡು ಗಂಟೆ ಕ್ಲೋಸ್ ಮಾಡ್ತಾರೆ. ನಮಗೆ ಲಾಸ್ಟ್ ಲಾಸ್ಟಲ್ಲಿ ದರ್ಶನ ಆಯಿತು. ಟೈಮ್ ನೋಡಿ ಹನ್ನೆರಡು ಗಂಟೆ ಹದಿಮೂರು ನಿಮಿಷ ಆಗಿದೆ. ಲಾಸ್ಟಿಗೆ ಇವಾಗ ನಮಗೆ ದರ್ಶನ ಆಯಿತು. ಈ ದೇವಸ್ಥಾನನ ಒಂದು ಸತಿ ವಿಸಿಟ್ ಮಾಡಿ, ಬೇರೆನೇ ವೈಬ್ಸು ಇಲ್ಲಿ. ಯಾಕಂದರೆ ಗುಹೆಯ ಒಳಗೆ ದೇವಸ್ಥಾನ ಇರೋದಲ್ಲ, ಅದಕ್ಕೆ ಇವಾಗ ನಾವು ಇನ್ನೊಂದು ಪ್ಲೇಸ್ಗೆ ಹೋಗ್ತಿದ್ದೀವಿ. ಬೆಂಗಳೂರು ಅಂದಿದ ತಕ್ಷಣ ಒಂದು ಪ್ಲೇಸ್ ಜ್ಞಾಪನ ಬರುತ್ತಲ್ಲ, ಆ ಪ್ಲೇಸ್ಗೆ ಇವಾಗ ಹೋಗ್ತಿದ್ದೀವಿ ನಾವು.
ಆ ಪ್ಲೇಸ್ಗೆ ಹೋಗೋಕ್ಕೆ ನಾವು ಮತ್ತೆ ಮೆಜೆಸ್ಟಿಕ್ಕೇನೆ ಹೋಗ್ತಿದ್ದೀವಿ.
ಮತ್ತೆ ನಾವು ಮೆಜೆಸ್ಟಿಕ್ಕೇನೆ ಬಂದಿದ್ದೀವಿ. ಇಲ್ಲಿಂದನೇ ಆ ಪ್ಲೇಸ್ಗೆ ಬಸ್ಗಳು ಸಿಗೋದು. ಮತ್ತೆ ಈ ಮೆಜೆಸ್ಟಿಕ್ ಅಲ್ಲಿ ತುಂಬಾನೇ ಸ್ಕ್ಯಾಮ್ಗಳು ನಡೆಯುತ್ತೆ. ತುಂಬಾ ಅಂದ್ರೆ ತುಂಬಾ ಹುಷಾರಾಗಿರ್ಬೇಕು. ಹೇಳ್ಕೊಳಕ್ ಆಗಲ್ಲ, ಅಷ್ಟೊಂದು ಸ್ಕ್ಯಾಮ್ಗಳು ನಡೆಯುತ್ತೆ. ಹೇಳ್ಕೊಳಕ್ಕೆ ಅಸಹ್ಯ, ಆ ತರ ಸ್ಕ್ಯಾಮ್ಗಳು ಕೂಡ ನಡೆಯುತ್ತೆ. ಕಿವಿ ಕ್ಲೀನ್ ಮಾಡೋದಂತೆ, ಅದಂತೆ ಇದಂತೆ, ಇನ್ನ ಏನೇನೋ ಐತೆ ಸ್ಕ್ಯಾಮ್ಗಳು. ಆದ್ರಿಂದ ಸ್ವಲ್ಪ ಹುಷಾರಾಗಿರಿ ನೀವು ಈ ಮೆಜೆಸ್ಟಿಕ್ ನಲ್ಲಿ ಓಡಾಡ್ಬೇಕಾರೆ. ನಮ್ಗೆ ಬೆಂಗಳೂರು ಅಂದಿದ ತಕ್ಷಣ ಏನು ಜ್ಞಾಪನ ಬರುತ್ತೆ ಅಂದ್ರೆ ಇದೆ ನೋಡಿ, ಭವ್ಯವಾದ ಕಟ್ಟಡ.
ಇಲ್ಲೇ ನೋಡಿ ನಮ್ಮನ್ನ ಆಳೋ ರಾಜರೆಲ್ಲ ಇಲ್ಲೇ ಸಭೆ ಸೇರಿ ನಮ್ಮ ರಾಜ್ಯನ ಉದ್ಧಾರ ಮಾಡುವಂತ ಸ್ಥಳ ಇದೆ ನೋಡಿ. ಬೆಂಗಳೂರವರೆಲ್ಲ ನೋಡಿರ್ತೀವಿ. ಮತ್ತೆ ಇಲ್ಲೆಲ್ಲ ನೋಡಿ ಹೊರ ರಾಜ್ಯದವರೆಲ್ಲ ಬಂದಿದ್ದಾರೆ. ಇಲ್ಲಿ ಬಂದೆಲ್ಲ ನೋಡಿ ಫುಲ್ಲು ಖುಷಿ ಪಡ್ತಿದ್ದಾರೆ. ಅಲ್ಲಿದೆ ಬಸವಣ್ಣನವರ ಸ್ಟ್ಯಾಚು. ಮತ್ತೆ ಈ ಕಡೆ ಬಂದ್ರೆ ಅಲ್ಲಿ ನಾಡಪ್ರಭುಗಳ ಸ್ಟ್ಯಾಚು ಇದೆ ನೋಡಿ. ಮಹಾನ್ ಪುರುಷರ ಒಂದು ಸ್ಟ್ಯಾಚು ಅಲ್ಲಿ ಮಾಡಿದ್ದಾರೆ. ಅಲ್ಲೇ ಬರ್ತಿದ್ದಾರೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಹೇಗ್ ಕಾಣಿಸ್ತಿದೆ ನೋಡಿ ವ್ಯೂ, ಮೋಡ ಮುಸುಕಿದ ವಾತಾವರಣ ಅದಕ್ಕೇನೆ. ಈ ಕಡೆ ಬಂದ್ರೆ ನೋಡಿ ಪಾರಿವಾಳಗಳೆಲ್ಲ ಆಟ ಆಡ್ತೈತೆ. ಹಾಗೆ ವಿಧಾನಸೌಧ ಅಲ್ಲಿದೆ, ಅಲ್ಲಿಂದ ನಡ್ಕೊಂತ ಬಂದೆ. ಇಲ್ಲಿ ಹೈಕೋರ್ಟ್ ಇದೆ. ಹೈಕೋರ್ಟ್ ಮುಂದೆನೆ ನೋಡಿ, ಇದ್ರ ಹೆಸರು ವಜ್ರ ಅಂತೆ ನೋಡಿ ಹೇಗಿದೆ, ವಜ್ರ ಅಂತೆ ಗಾಡಿ ಹೆಸರು. Full high security, bullet proof. ಇವಾಗ ನಾವು ಕಬ್ಬನ್ ಪಾರ್ಕ್ ಒಳಗೆ ಹೋಗೋಣ. ಮಳೆ ಜೋರಾಯಿತು. ಕಬ್ಬನ್ ಪಾರ್ಕ್ ಒಳಗೆ ಮಳೆ ಜೊತೆಗೆ ಇವತ್ತಿನ ಈ ಶುಭಗಳಿಗೆ ಮರೆಯಕ್ಕಾಗಲ್ಲ ಗುರು. ಈ ಕಬ್ಬನ್ ಪಾರ್ಕ್ ಒಳಗೆ ಮಳೆಯ ಜೊತೆಗೆ ನಾವು ಈ ತರ ತಿರ್ಗಾಡೋದೇ ಒಂಥರ ಚಂದ ಗುರು. ಫುಲ್ಲು ಮಳೆ ಬರ್ತಿದೆ, ಇನ್ನೊಂದ್ ಸ್ವಲ್ಪ ಹೊತ್ತು ಜೋರಾಗ್ಬಿಡುತ್ತೆ. ಇಲ್ಲೆಲ್ಲ ನೋಡಿ ಯಾರು ಛತ್ರಿ ತಂದಿಲ್ಲ, ನಾನು ಕೂಡ ಛತ್ರಿ ತಂದಿಲ್ಲ. ಎಲ್ಲರೂ ಓಡ್ತವ್ರಾಗ್ಯಾರೆ. ಈ ಪ್ರಕೃತಿಯೊಳಗೆ ಗಿಡ ಮರನ ಈ ತರ ನೋಡ್ಕೊಂಡು ಈ ಮಳೆಯಲ್ಲಿ ನೆನ್ಕೊಂಡು ಓಡಾಡೋದಿದೆಯಲ್ಲ, ಇದಂತೂ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸು. ಮತ್ತೆ ನಾನು ಮೆಜೆಸ್ಟಿಕ್ನ ಬಗ್ಗೆ ಒಂದು ಮಾತು ಹೇಳಲೇಬೇಕು, ಯಾಕಂದ್ರೆ ಈ ತರ ದಂಧೆ ಅಂತೂ ನಡೆದೇ ನಡೆಯುತ್ತೆ, ಈ ತರ ಸ್ಕ್ಯಾಮ್ಗಳು ಜಾಸ್ತಿನೇ ನಡೆಯುತ್ತೆ. ನಮ್ಮಲ್ಲಿ ಮಾತ್ರ, ನಮ್ಮ ಬ ಮೆಜೆಸ್ಟಿಕ್ಕು ನಮ್ಮ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಹಲವಾರು ಕಡೆ ನಡೆಯುತ್ತೆ. ನಾವು ಎಲ್ಲಿ ಕಾಲಿಕ್ತೀವೋ ಅಲ್ಲೆಲ್ಲಾನು ಸ್ಕ್ಯಾಮ್ಗಳೇ ನಡೆಯುತ್ತೆ. ಸ್ವಲ್ಪ ನೋಡಿಕೊಂಡು ಜೋಪಾನವಾಗಿ ಹುಷಾರಾಗಿ ನಮ್ಮ ಸೇಫ್ಟಿಯಲ್ಲಿ ನಾವಿರ್ಬೇಕು ಅಷ್ಟೇ. ಇದನ್ನೆಲ್ಲ ನಿಲ್ಸೋಕ್ಕಾಗಲ್ಲ, ಆದರೆ ನಾವು ನಾವು ಜೋಪಾನವಾಗಿದ್ರೆ ಅದನ್ನೆಲ್ಲ ಆಟೋಮೆಟಿಕ್ಕಾಗಿ ಅದೇ ನಿಂತೋಗ್ಬಿಡುತ್ತೆ. ಸುತ್ತ ಈ ವಿಶಾಲವಾಗಿರೋ ಕಬ್ಬನ್ ಪಾರ್ಕ್ನ ಒಂದು ಅರ್ಧ ಗಂಟೆ ಸುತ್ಕೊಂಡು ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ಮತ್ತೆ ನಾವು ಮುಂದಿನ ಪ್ಲೇಸ್ಗಳಿಗೆ ಹೋಗ್ಬೋದು. ಮಳೆ ಬರ್ತಿದೆ, ಬ್ಯಾಗಲ್ಲೆಲ್ಲ ಗ್ಯಾಜೆಟ್ಸ್ ಇದೆ, ಕ್ಯಾ ಫೋನು ಕೂಡ ನೆಂದೋಗುತ್ತೆ. ನೆಂದೋದ್ರೆ ಏನಾಗುತ್ತೆ ಅಂತ ಭಯ ಆಗ್ತಿದೆ, ಆದರೂ ವಿಡಿಯೋ ಮಾಡಬೇಕು ಅನ್ನಿಸ್ತಿದೆ, ಆದ್ರಿಂದ ಮಾಡ್ತಿದ್ದೀನಿ. ಮತ್ತೆ ಇವಾಗ ನಾವು ಮುಂದಿನ ಪ್ಲೇಸ್ಗೆ ಹೋಗೋಣ, ಅದೇ K R market. K R ಮಾರ್ಕೆಟಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸು ಚೀಪ್ ರೇಟ್ಗೆ ಸಿಗುತ್ತೆ. ಆ ಆ ಕೆ ಆರ್ ಮಾರ್ಕೆಟಲ್ಲಂತೂ ಇವಾಗ ಮಳೆ ಬರ್ತಿದೆಯಲ್ಲ, ಕಾಲಿಕ್ಕಂತೂ ಜಾಗ ಇರಲ್ಲ. ಅದು ಯಾವ ಥರ ಇರುತ್ತೆ ಅನ್ನೋದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡೋಣ ಇವಾಗ. ಮಳೆ ಬಂದ್ಮೇಲೆ ವಿಧಾನಸೌಧ ಹೇಗೆ ಕಾಣಿಸ್ತಿದೆ ನೋಡಿ, ಫುಲ್ಲು ರೋಡೆಲ್ಲ ಒದ್ದೆ ಆಗ್ಬಿಟ್ಟಿದೆ. ತುಂಬಾ ಜೋರು ಮಳೆ ಬಂತು ಇವಾಗ.
ವಿಧಾನಸೌಧದಿಂದ ನಾವು ಇಲ್ಲಿ ಮುಂದೆ ಕಾಣಿಸ್ತಿರೋ ಟೌನ್ ಹಾಲ್ ಬಸ್ ಸ್ಟ್ಯಾಂಡ್ಗೆ ನಾವು ಇಳ್ಕೊ ಬಂದ್ವಿ. ಇಲ್ಲಿಂದ ಸ್ಟಾರ್ಟ್ ಆಗದೆ ಎಸ್ ಪಿ ರೋಡು. ಇಲ್ಲಿ ನಿಮ್ಗೆ ಎಲ್ಲ ತರ ಮೊಬೈಲ್ಸ್ ಆಗ್ಲಿ, ಮೊಬೈಲ್ನ ಗ್ಯಾಜೆಟ್ಸ್ ಆಗ್ಲಿ, ಅಥವಾ ಲ್ಯಾಪ್ಟಾಪ್ಸ್ ಆಗ್ಲಿ, ಕಂಪ್ಯೂಟರ್ ಆಗ್ಲಿ, ಕಂಪ್ಯೂಟರ್ ಆಕ್ಸೆಸರೀಸ್ ಆಗ್ಲಿ, ಎಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲಿ ನಿಮ್ಗೆ. ಇಲ್ಲಿ ಇಲ್ಲೇ ನಿಮ್ ಕಣ್ಮುಂದೆನೆ ರೆಡಿ ಕೂಡ ಮಾಡ್ಕೊಟ್ಬಿಡ್ತಾರೆ. ಹಂಗೆ ಹಂಗೆ ನಿಮ್ ಫೋನ್ ಇಸ್ಕೊಂಡು ಹಂಗೆ ಇರೋ ಸಮಸ್ಯೆನ ಅಲ್ಲೇ ಬಗೆಹರಿಸಿ ಕೊಟ್ಬಿಡ್ತಾರೆ. ಅಲ್ಲಿ ನೋಡಿ, ಆಗ್ಲೇ ರಿಪೇರಿ ಮಾಡ್ತಿದ್ದಾರೆ ಅಲ್ಲಿ. ಹಾಗೆ ನಾವು ಟೌನ್ ಹಾಲಿಂದ ಹಿಂಗೆ ನಡ್ಕೊ ಬಂದ್ರೆ ಇಲ್ಲೊಂದು ಸರ್ಕಲ್ ಸಿಗುತ್ತೆ. ಸರ್ಕಲ್ ಇಂದ ಈ ಕಡೆ ಲೆಫ್ಟ್ ಸೈಡ್ ತಗೊಂಡ್ರೆ ನಾವು ಹೋಗೋದೆ ಫುಲ್ಲು ಗ್ಯಾಜೆಟ್ಸ್. ಇಲ್ಲೆಲ್ಲ ಪೂರ್ತಿಯಾಗಿ ಎಲ್ಲ ಗ್ಯಾಜೆಟ್ಸ್ ಎಲ್ಲ ಮಾಡ್ತಿರ್ತಾರೆ. ಸೇಲ್ಸು ಮತ್ತೆ ಸರ್ವಿಸ್ ಎಲ್ಲ ಇಲ್ಲಿ ಜೋರಾಗಿ ನಡೀತಿದೆ. ಮಳೆ ಜೊತೆಗೆ ಸೇಲ್ಸು ಮತ್ತೆ ಸರ್ವಿಸ್ ಇಲ್ಲಿ ಪೂರ್ತಿಯಾಗಿ ಜೋರಾಗಿ ನಡೀತಿದೆ. ಹಾಗೆ ಜನ ಕೂಡ ಜಾಸ್ತಿ ಇದ್ದಾರೆ ಇಲ್ಲಿ. ಹಾಗೆ ನಾವು ಈ ಕಡೆ ರೋಡಲ್ಲಿ ನಡ್ಕೊಂಡ್ ಬರ್ತಾ ಬರ್ತಾ ನಮ್ಗೆ ಇದೊಂದು ಸ್ಟೋರ್ ಸಿಕ್ಕಿದೆ. ಇಲ್ಲೆಲ್ಲ ಪಿ ಸಿಗಳೆಲ್ಲ ಕಡಿಮೆ ರೇಟಿಗೆ ಸಿಗುತ್ತಂತೆ. ಗೇಮಿಂಗ್ ಪಿ ಸಿ ಮತ್ತೆ ನಾವು ಎಡಿಟಿಂಗ್ ಪಿ ಸಿ ಎಲ್ಲ ಏನು ಉಪಯೋಗಿಸ್ತೀವಿ ಅವೆಲ್ಲ ಇಲ್ಲಿ ಕಡಿಮೆಗೆ ಸಿಗುತ್ತೆ. ನೋಡಿ, ಇಲ್ಲೆಲ್ಲ ನೀವು ನೋಡ್ತಿರೋದು ಇದೆಲ್ಲ ಗೇಮಿಂಗ್ ಮತ್ತೆ ಎಡಿಟಿಂಗ್ ಪಿ ಸಿಗಳಿವೆಲ್ಲ. ಬ್ರೋ, ಇಲ್ಲಿ ಕಡಿಮೆಗೆ ಪಿ ಸಿ ಸಿಗುತ್ತಾ? Basic P C
Yeah, five thousand to ten lakh ಎಲ್ಲ ಥರ P C.
ಹಾ ಹತ್ತು ಲಕ್ಷದ ಗಂಟ ಸಿಗುತ್ತಾ?
Yes yes
ನಾವು ಮೀಡಿಯಂ ಆಗಿ ಇವಾಗ ಎಡಿಟಿಂಗ್ಗೆ ಪಿ ಸಿ ಬೇಕಂದ್ರೆ ಎಷ್ಟರಲ್ಲಿ ಸಿಗುತ್ತೆ?
twenty five thousand good quality P C ಬರುತ್ತೆ ಐ ಥಿಂಕ್.
ಹಾ
ಆಮೇಲೆ ಟೆನ್ ತೌಸಂಡ್ ಬಿ ವಿಡಿಯೋ ಎಡಿಟಿಂಗ್ ಬರುತ್ತೆ, but I think not good.
ಹಾ
Starting twenty five thousand to your range.
ಹಾ ಅವಾಗ
मतलब साइकिल पे भी घर पे जा सकते हो, बाइक पे भी जा सकते हो, कार में भी जा सकते हो।
ಹಾ ಹಾ
आपको डिसाइड करना है कि आपको किस में बैठ के जाना है।
ಹಾ
मतलब कहने का मतलब एडिटिंग सारे पीसी में होती है, मगर जो टाइम होता है ना, वो आप जितना इन्वेस्ट करोगे उतना आपके लिए सही रहेगा।
ಹಾ ಹಾ ಕನ್ನಡ ಬರಲ್ವಾ? ಸ್ವಲ್ಪ ಸ್ವಲ್ಪ ಏನಾದ್ರು?
अ, कन्नड़ा ಬರತ್ತೆ, एक टू इयर्स हो गया, but I can try Kannada because यार every people know is Kannada people also speak English and Hindi.
ಹಾ ಹಾ ಇವರು ಕೂಡ ಒಬ್ಬ ಟೆಕ್ YouTuber. ಹಾ ಹಾ ಹಾ,
Full Kannada, then I can try Kannada.
ನಾವೇ ಮಾತಾಡ್ತಿಲ್ಲ ಅಂತ ಹೇಳ್ತೀರಾ ನೀವು?
हाँ, यस यस यस, क्यों हम भी आपसे सीखेगा, कन्नड़ा बात करेगा तो मैं भी ट्राई करेगा।
ಹಾ, ನಾವು ಮಾತಾಡಿದ್ರೆ ನೀವು ನಮ್ಮ ಜೊತೆ ಮಾತಾಡ್ತೀರಾ? ಹಾ ಹಾ
कुछ वर्ड्स मिसिंग होते हैं बट पूरा मत मानना।
ಹಾ. ಇವರು ಕೂಡ ಒಬ್ಬ ಹಿಂದಿ ಟೆಕ್ ಯೂಟ್ಯೂಬರು. ಇವ್ರದ್ದು ಲೆವೆನ್ ಕೆ ಫಾಲ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಇವ್ರಿಗೂ.
Yeah, I'm my channel name is I T Gain Tech. I'm gaming, editing and streaming.
ಹಾ,
Like all type P C build, how what item you will purchase, everywhere purchase. Don't purchase मतलब मेरे से परचेज करना जरूरी नहीं, आप कहीं से भी लो, मगर सही मैं बस सजेस्ट करता हूँ।
ಹಾ, ಸಜೆಸ್ಟ್ ಮಾಡ್ತಾರೆ.
लैपटॉप ಇದೆ, gaming P C. My computer name is I T Gain Tech.
ಹಾ
I T Gain computer is twenty years old in
ಹಾ ಹಾ
S P Road. And Allah type game, motherboard, i nine C P Us, graphic card, all type item available.
ಹಾ ಹಾ, ಅದೆಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಯಾವ ಬೇಕೋ available. Yes. Yeah, in the price, or first your area check ಮಾಡಿ price.
ಹಾ ಹಾ
What price? ಆಮೇಲೆ ಬನ್ನಿ my shop.
ಹಾ
Sir, my area this price. तुम कितने में? How much your price? I give you hundred percent my price less compared to other.
ಹಾ ಹಾ. ಇವ್ರು ಏನ್ ಹೇಳ್ತಿರೋದು ಅಂದ್ರೆ, ರ- ಇಲ್ಲಿ ಎಲ್ಲಾದ್ರೂ ಹುಡ್ಕೋ ಬನ್ನಿ, ಇವ್ರು ಕೊಡೋ ಪ್ರೈಸ್ಗೆ ಸ್ವಲ್ಪ ಏನಾದ್ರು ಕಡಿಮೆ ಇದ್ರೆ ಇಲ್ಲಿ ಆಲ್ಮೋಸ್ಟ್ ಯಾರು ಕಡಿಮೆ ಕೊಡಲ್ಲ, ನಾವೇ ಕಡಿಮೆ ಕೊಡ್ತಿರೋದು ಅಂತ ಇವ್ರು ಹೇಳ್ತಿದ್ದಾರೆ. ನೀವೇನಾದ್ರೂ ಅಕಸ್ಮಾತ್ ಪಿ ಸಿ ಅಥವಾ ಲ್ಯಾಪ್ಟಾಪ್ ಏನಾದ್ರು ತಗೋಬೇಕು ಅಂದ್ರೆ ಇಲ್ಲಿ ಬಂದು ಆರಾಮಾಗಿ ತಗೋಬಹುದು. ಗೇಮಿಂಗು, ಎಡಿಟಿಂಗು, ನೀವು ಆಫೀಸ್ ವರ್ಕ್ ಎಲ್ಲದಕ್ಕೂ ಇಲ್ಲಿ ತಗೋಬಹುದು. ಬ್ರೋ, ಸೆಕೆಂಡ್ ಹ್ಯಾಂಡ್ಗೆ ಸಿಗುತ್ತಾ?
No, only new, new, new item.
ನೀವು ಮಾತ್ರ.